ಸೂರ್ಯನ ಕಿರಣಗಳು ನಿಮ್ಮ ವಿಮಾನ ಹಾರಾಟವನ್ನು ತಡೆಯುತ್ತಿವೆಯಾ? ಸೌರ ವಿಕಿರಣದ ಸಮಸ್ಯೆಯಿಂದಾಗಿ ಜಗತ್ತಿನಾದ್ಯಂತ 6000 Airbus ವಿಮಾನಗಳು ನೆಲಕ್ಕಿಳಿದಿವೆ. ನಮಸ್ಕಾರ, ನಾನು ನಿಮ್ಮ ಅಂಜಲಿ, ಮುಂಬೈನಿಂದ ಬ್ರೇಕಿಂಗ್ ನ್ಯೂಸ್. ಇಂದು ನವೆಂಬರ್ 29, 2025ರಂದು ಭಾರತೀಯ ವಿಮಾನ ನಿಲ್ದಾಣಗಳಲ್ಲಿ ಗೊಂದಲ ಉಂಟಾಗಿದೆ. ಇಂಡಿಗೋ ಮತ್ತು ಏರ್ ಇಂಡಿಯಾದ 300ಕ್ಕೂ ಹೆಚ್ಚು A330 ವಿಮಾನಗಳನ್ನು ತಕ್ಷಣ ನಿಲ್ಲಿಸಲು ಡಿಜಿಸಿಎ ಆದೇಶಿಸಿದೆ. ಕಾರಣ, ವಿಮಾನದ ಕಂಪ್ಯೂಟರ್ ಅನ್ನು ಹಾಳು ಮಾಡುವ ತೀವ್ರವಾದ ಸೌರ ವಿಕಿರಣ. ನೀವು ಇಂದು ಪ್ರಯಾಣಿಸುತ್ತಿದ್ದರೆ ವಿಳಂಬಕ್ಕೆ ಸಿದ್ಧರಾಗಿರಿ. ಇದು ಈ ಸುದ್ದಿಯ ಒಂದು ನಿಮಿಷದ ಸಂಕ್ಷಿಪ್ತ ವರದಿ. ವಿಸ್ತರಿತ ವರದಿಗಾಗಿ ಮುಂದೆ ನೋಡಿ. ಮತ್ತೆ ಸ್ವಾಗತ. ನವೆಂಬರ್ 29, 2025ರ ವಿಮಾನಯಾನ ಕ್ಷೇತ್ರದ ಅತಿದೊಡ್ಡ ಸುದ್ದಿಯ ವಿವರ ಇಲ್ಲಿದೆ. ಘಟನೆ ಮತ್ತು ಕಾರಣ. ಅಕ್ಟೋಬರ್ 30ರಂದು ಜೆಟ್ ಬ್ಲೂ ವಿಮಾನ ಒಂದು ಹಠಾತ್ತಾಗಿ ಕೆಳಮುಖವಾಗಿ ಬಾಗಿತು. ತನಿಖೆಯಲ್ಲಿ ಸೌರ ವಿಕಿರಣವು ವಿಮಾನದ ಎಲ್ಯಾಕ್ ಎಂಬ ಕಂಪ್ಯೂಟರ್ ಡೇಟಾವನ್ನು ಕೆಡಿಸಿದೆ ಎಂದು ತಿಳಿದುಬಂದಿದೆ. ಇದರ ನಂತರ Airbus ಜಾಗತಿಕವಾಗಿ ತುರ್ತು ಎಚ್ಚರಿಕೆ ನೀಡಿದೆ. ಭಾರತದ ಮೇಲೆ ಇದರ ಪರಿಣಾಮ. ಭಾರತದಲ್ಲಿ ಇದರ ಪರಿಣಾಮ ಗಂಭೀರವಾಗಿದೆ. ಇಂಡಿಗೋ 200ಕ್ಕೂ ಹೆಚ್ಚು ವಿಮಾನಗಳು ಬಾಧಿತವಾಗಿದೆ. ಏರ್ ಇಂಡಿಯಾ 113 ವಿಮಾನಗಳು ಬಾಧಿತವಾಗಿವೆ. ಒಟ್ಟು 338 ವಿಮಾನಗಳು ಸಾಫ್ಟ್ವೇರ್ ಅಪ್ಡೇಟ್ಗಾಗಿ ನಿಂತಿವೆ. ಪ್ರಸ್ತುತ ಪರಿಸ್ಥಿತಿ: ಬೆಂಗಳೂರು ಮತ್ತು ಮುಂಬೈ ವಿಮಾನ ನಿಲ್ದಾಣಗಳಲ್ಲಿ ಪ್ರಯಾಣಿಕರು ಪರದಾಡುತ್ತಿದ್ದಾರೆ. ಭಾನುವಾರ ನವೆಂಬರ್ 30ರ ಸಂಜೆಯೊಳಗೆ ಎಲ್ಲಾ ರಿಪೇರ್ ಕೆಲಸಗಳು ಮುಗಿಯಬೇಕೆಂದು ಡಿಜಿಸಿಎ ಕಟ್ಟುನಿಟ್ಟಾಗಿ ಹೇಳಿದೆ. ಇಂಜಿನಿಯರ್ಗಳು ಹಗಲಿರುಳು ಕೆಲಸ ಮಾಡುತ್ತಿದ್ದಾರೆ. ಸುರಕ್ಷತೆ ಮೊದಲು. ಆದ್ದರಿಂದ ಅಪ್ಡೇಟ್ ಆಗುವವರೆಗೆ ವಿಮಾನ ಹಾರಾಟವಿಲ್ಲ.